Sir, ತಾವು ಈಗ ಎಕ್ಸ್ಪೋ ಭಾಗಿಯಾಗಿ
ಸರ್ ನಮಸ್ಕಾರ, ನಾನು CA Rishabh Upadhyay. ನಾನು Vice Chairman, Hubli branch of ICAI of SIRC. So ನಾ ಇಲ್ಲಿ ತುಂಬ ಖುಷಿ ಆಯ್ತು ಸರ್ ಇದು ಎಕ್ಸ್ಪೋಗೆ ಬಂದು. So we got an invitation. We are the actually a premium partners. ನಮ್ಮದು ಇನ್ಸ್ಟಿಟ್ಯೂಟ್ ಏನಿದೆಯಲ್ಲ, it is a premium partner in this expo. So we are representing the Institute of Chartered Accountants of India, New Delhi office, and as we are representatives of New Delhi office in Hubli, so ನಮಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ ಇಲ್ಲಿ ಭಾಗವಹಿಸೋಕ್ಕೆ. So we are extremely happy with the ಇದು ಏನಂತಾರೆ ಅದಕ್ಕೆ ಆಲ್ the arrangements, plus ಇಲ್ಲಿ ಫುಟ್ಫಾಲ್ಸು ಚಲೋ ಇದೆ. ಬೆಳಗ್ಗೆಯಿಂದ ನಮ್ಮ ಕೋಆರ್ಡಿನೇಟರ್ಸ್ ಇಬ್ಬರು ಇಲ್ಲಿ ಕುಂತಿದ್ದಾರೆ. We expected good response and we are happy. Around 200 to 300 students ಬಂದಿದ್ದಾರೆ. So we are happy with the exposures what we have got here.
ಏನು ಮಾಡ್ಬೇಕು ಸ್ಟೂಡೆಂಟ್ CA ಮಾಡ್ಬೇಕಂತಂದ್ರೆ ಏನು ಮಾಡ್ಬೇಕು ಹುಡುಗರು, ಏನು ಅಂದರೆ ಯಾವ ಥರ?
ಸರ್, ಒಂದು ಕಲ್ಪನೆ ಎಲ್ಲರಿಗೂ ಇದೆ. CA course, CA is, our institute is a premium accounting body, sir. It is a largest accounting body in the world. ಎಲ್ಲರಿಗೂ ಏನು ಒಂದು ತಪ್ಪು ಕಲ್ಪನೆ ಇದೆ ಅಂದರೆ it is a very hard course ಅಂತ. It is not actually a hard course. It is meant for students who are average. Average students ಈ ಎಕ್ಸಾಮಿನೇಷನ್ ಈಸಿಲಿ ಕ್ರ್ಯಾಕ್ ಮಾಡ್ಬೋದು. ಓನ್ಲಿ ಇಲ್ಲಿ ಬೇಕಾಗಿರೋದಂದರೆ ಡೆಡಿಕೇಶನ್ ಆ್ಯಂಡ್ ಪರ್ಸಿವರೆನ್ಸ್. ನಿಮಗೆ ಒಂದು ಇಚ್ಛೆ ಇರಬೇಕು, ನಾ CA ಮಾಡ್ತೀನಿ, ನನಗೆ CA ಆಗಬೇಕಂತಿದೆ. ಅದಿತ್ತು, ನೀವು ಡೆಡಿಕೇಟೆಡ್ಲಿ ನೀವು ಸ್ಟಡಿ ಮಾಡಿದರೆ 100% ನೀವು CA ಆಗ್ತೀರಾ.
ಮತ್ತು CA ಮಾಡ್ಬೇಕು ಅನ್ನೋ ವಿದ್ಯಾರ್ಥಿಗಳು ಏನು ಮಾಡ್ಬೇಕು, ಎಲ್ಲಿ ಬರ್ಬೇಕು ಅವರು, ಏನು?
ಓಕೆ, ಸೊ ಇಲ್ಲೇ ಹುಬ್ಳಿಯಲ್ಲಿ ಯಾರಿಗೂ ಏನಾದರೂ ಅಂದರೆ CA ಬಗ್ಗೆ ಏನು ಮಾಹಿತಿ ಬೇಕಂದರೆ ನಮ್ದು ಇಲ್ಲೇ Kusugal Road, ಮಧುರಾ ಚೇತನಾ ಕಾಲೋನಿಯಲ್ಲಿ ನಮ್ಮದು ಇನ್ಸ್ಟಿಟ್ಯೂಟ್ ಇದೆ. So it is one of the best infrastructure facility in entire Karnataka, sir. ಬೆಂಗಳೂರಲ್ಲಿಯೂ ಈ ಥರ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಹುಬ್ಳಿಯಲ್ಲಿ ಯಾವ ಥರ ಇನ್ಫ್ರಾಸ್ಟ್ರಕ್ಚರ್ ಇದೆ, ಆ ಥರ ಇನ್ಫ್ರಾಸ್ಟ್ರಕ್ಚರ್ ಇಡೀ ಕರ್ನಾಟಕದಲ್ಲಿಯೇ ಇಲ್ಲ. It is based in 1 acre of land. Half ಎಕರಲ್ಲಿ ನಮ್ಮದು ಬಿಲ್ಡಿಂಗ್ ಇದೆ. ಹಾಫ್ ಎಕರಲ್ಲಿ ಬ್ಯೂಟಿಫುಲ್ ಆಗಿ ನಾವು ಒಂದು ಗಾರ್ಡನ್ ಮಾಡಿದ್ದೇವೆ. ಸೊ ಅಲ್ಲಿ ಬರ್ಬೋದು, ಸ್ಟೂಡೆಂಟ್ಸ್ ಬರ್ಬೋದು. ಯಾರಿಗೇನು ಮಾಹಿತಿ ಬೇಕು, ನಮ್ಮ ಬ್ರಾಂಚ್ ಇನ್ಚಾರ್ಜು ಇಲ್ಲೇ ಇದ್ದಾರೆ. ಬ್ರಾಂಚ್ ಇನ್ಚಾರ್ಜ್ ಮಿಸ್ಟರ್ ಕಾಗಿನಲ್ಲಿ ಕಾಗಿನಲ್ಲಿ ಸರ್, ಬರ್ರಿ. ಇವರು ನಮ್ಮ ಬ್ರಾಂಚ್ ಇನ್ಚಾರ್ಜ್. ಸೊ if ಏನು ಮಾಹಿತಿ ಬೇಕು, ಏನು ಇದು ಬೇಕಂದರೆ ಸರ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಿಮ್ಗೆ ಕೊಡ್ತಾರೆ. ಸೊ ಇಲ್ಲಿ ನಮ್ಮ ಹುಬ್ಳಿ ಧಾರವಾಡಲ್ಲಿ more than 1500 students currently ಓದ್ತಾ ಇದ್ದಾರೆ CA ಕೋರ್ಸನ್ನು. So we have good opportunity, sir.